ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ಈ ಒಂದು ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಮಾಡಿ, ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಸೊ ಹಾಗೆಯೇ gruhaLaxmi ಯೋಜನೆಯ 16ನೇ ಕಂತಿನ ಹಣ ಸದ್ಯದಲ್ಲೇ ಬಿಡುಗಡೆ ಆಗ್ತಾ ಇದೆ. ಮಹಿಳೆಯರಿಗೆ ಎರಡು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೂಡ ರಾಜ್ಯ ಸರ್ಕಾರ ಕೊಟ್ಟಿದೆ. ಅದು ತುಂಬಾ ಹತ್ತಿರದಲ್ಲೇ ಬಿಡುಗಡೆ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಯಾವ ದಿನದಂದು gruhaLaxmi ಯೋಜನೆಯ 16ನೇ ಕಂತಿನ ಹಣ ಜಮಾ ಆಗತ್ತೆ ಅನ್ನೋದನ್ನ ಸ್ಪಷ್ಟೀಕರಣವನ್ನ ಕೊಡ್ತೀನಿ. ಹಾಗೇನೆ ತುಂಬಾ ಜನ ಮನೆಯಲ್ಲೇ ಕುತ್ಕೊಂಡು ವರ್ಕ್ ಫ್ರಮ್ ಹೋಮ್ ಜಾಬ್ ಯಾರೆಲ್ಲ ಮಾಡಬೇಕು ಮಹಿಳೆಯರು ಅನ್ಕೊಂತಾ ಇದ್ರಿ, ಅವರಿಗೆಲ್ಲರಿಗೂ ಕೂಡ ವರ್ಕ್ ಫ್ರಮ್ ಹೋಮ್ ಜಾಬನ್ನು ಕೂಡ ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಮನೆಯಲ್ಲೇ ಕುತ್ಕೊಂಡು ಕೆಲಸ ಮಾಡಬೇಕು, ಪ್ರತಿ ತಿಂಗಳು ಸ್ಯಾಲ್ರಿಯನ್ನು ಪಡ್ಕೋಬೇಕು ಅಂತ ಇದ್ದೀರಾ, ಸೊ ಅದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆಗಿರುವಂಥ ಡೀಟೇಲ್ಸ್ನ ಕೊಡ್ತೀನಿ. ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದರೂ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ದಯವಿಟ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸ್ನೇಹಿತರೆ, ಮೊದಲನೇದಾಗಿ ಇದುವರೆಗೂ 15 ಕಂತಿನ ಸರಾಸರಿ 30,000 ಹಣವನ್ನ ಮಹಿಳೆಯರೆಲ್ಲರೂ ಕೂಡ ಪಡ್ಕೊಂಡಿದ್ದೀರಾ ಅಂತಾನೆ ಹೇಳ್ಬೋದು. ಇದು ಒಂದು ಭರ್ಜರಿಯಾದ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ರಾಜ್ಯ ಸರ್ಕಾರದಿಂದ ಫ್ರೀಯಾಗಿ ಗೃಹಲಕ್ಷ್ಮಿಯರಿಗಂತಾನೆ ಪ್ರತಿ ತಿಂಗಳು 2,000 ಹಣವನ್ನ 15 ಕಂತುಗಳ ಸಕ್ಸಸ್ಫುಲಿಯಾಗಿ ಕಂಪ್ಲೀಟ್ ಮಾಡಿದೆ ಅಂತಾನೆ ಹೇಳ್ಬೋದು. ಇದೊಂದು ಸರ್ಕಾರದಿಂದ ಕೊಟ್ಟಿರುವಂತಹ ಅತಿ ದೊಡ್ಡ ಅಮೌಂಟ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಕೆಲವರಿಗೆ ಅದು ಒಂದು ಬಿಗ್ ಅಮೌಂಟ್. ಒಟ್ಟಾರೆಯಾಗಿ 30,000 ಸೇವಿಂಗ್ಸ್ ಮಾಡೋದಂದ್ರೆ ಅದೊಂದು ಚಿಕ್ಕ ಪುಟ್ಟ ಮಾತಂತೂ ಅಲ್ಲ. ಯಾಕಂದ್ರೆ ಕೆಲವರಿಗೆ 8,000 ತಿಂಗಳಾದ್ರೆ ಸ್ಯಾಲ್ರಿ ಬರುತ್ತೆ, ಕೆಲವರಿಗೆ 5,000 ಕೂಡ ಸ್ಯಾಲ್ರಿನ ಪಡ್ಕೊಳೋರಿದ್ದಾರೆ, ಕೆಲವರು ತಿಂಗಳಿಗೆ 2 ಲಕ್ಷ ಕೂಡ ಸ್ಯಾಲ್ರಿನ ಪಡ್ಕೊಳೋರು ಇದ್ದಾರೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಒಂದು ಸರ್ಕಾರದ ಕಡೆಯಿಂದ ಮಹಿಳೆಯರಿಗೋಸ್ಕರ ಫ್ರೀಯಾಗಿ ಕೊಡ್ತಾ ಇದ್ದಾರೆ ಪ್ರತಿ ತಿಂಗಳು 2-2 ಸಾವಿರ ಅನ್ನೋದು ಇದೊಂದು ತುಂಬಾ ದೊಡ್ಡ ಅಮೌಂಟ್ ಅಂತಾನೆ ಹೇಳ್ಬೋದು. ಇದರಿಂದ ಸಾಕಷ್ಟು ಜನ ಮಹಿಳೆಯರಿಗೆ ತುಂಬಾನೇ ಅನುಕೂಲ ಆಗಿದೆ ಅಂತಾನೆ ಹೇಳ್ತೀನಿ ಸ್ನೇಹಿತರೆ. ಸೊ ಈಗ gruhaLaxmi ಯೋಜನೆ 15 ಕಂತಿನ ಹಣವನ್ನ ಪಡ್ಕೊಂಡು ಎಲ್ಲರೂ ಕೂಡ 30,000 ಹಣವನ್ನ ಪಡ್ಕೊಂಡಿದ್ದೀರಾ ಅಂತಾನೆ ಹೇಳ್ಬೋದು. ಇದು ಎಲ್ಲರಿಗೂ ಕೂಡ ಒಂದು ಖುಷಿಯನ್ನ ಕೊಡುವಂತ ವಿಚಾರ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಒಮ್ಮೆ ಕಂಗ್ರಾಚುಲೇಷನ್ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಹಾಗೆ ಆ ಅಮೌಂಟಿಂದ ನೀವೇನೆಲ್ಲ ಸೇವಿಂಗ್ಸ್ ಮಾಡಿದ್ದೀರಾ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನಿಮ್ಗೆ ಇನ್ನೂ ಕೂಡ ಹೆಚ್ಚಿನ ಸೇವಿಂಗ್ಸನ್ನು ಮಾಡಲಿ ಅಂತ ನಾನು ಈ ಟೈಮಲ್ಲಿ ನಿಮಗೆ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನೇನು ಡಿಸೆಂಬರ್ ಕೊನೆ ಆಗ್ತಾ ಬಂತು. ಹಾಗೆಯೇ ಎಲ್ಲರೂ ಕೂಡ ಸೇವಿಂಗ್ಸ್ ಮಾಡಿದ್ರ ಹಣದಲ್ಲಿ ಒಂದು ಗ್ರಾಮ್ 2 ಗ್ರಾಮ್ ಗೋಲ್ಡನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಅಥವಾ ನೀವು ನೋಡ್ಬೋದು, ಅತ್ತೆ ಸೊಸೆಯವರು ಸೇರಿಬಿಟ್ಟು ಒಂದು ಊರಲ್ಲಿ ಬೋರ್ವೆಲ್ ಅನ್ನು ಕೂಡ ತೆಗೆಸಿದ್ದಾರೆ. ಅದಕ್ಕೆ ಸ್ವಲ್ಪ ಅಮೌಂಟನ್ನು ಸೇರಿಸ್ಬಿಟ್ಟು ಕೆಲವೊಂದು ಊರಲ್ಲಿ ಫ್ರಿಜ್ಗಳನ್ನು ಖರೀದಿ ಮಾಡಿದ್ದಾರೆ, ಹಾಗೆ ಫೋನ್ ಖರೀದಿ ಮಾಡಿದ್ದಾರೆ, ಜೊತೆಗೆ ಮಕ್ಕಳು ಫೀಸ್ ಕಟ್ಟಲಿಕ್ಕೆ ಸಹಾಯ ಆಗಿದೆ, ಒಡವೆಗಳನ್ನು ತೆಗೆದುಕೊಂಡಿದ್ದಾರೆ.
ಜೊತೆಗೆ ಇನ್ನೂ ಹೇಳಬೇಕು ಅಂತ ಅಂದರೆ ಬೇರೆ ಊರುಗಳಲ್ಲಿ ಎಜುಕೇಷನ್ಗೆ ಹೆಲ್ಪ್ ಆಗಿದೆ, ಹಾಗೆಯೇ ಹೆಲ್ತ್ ವಿಷಯದಲ್ಲೂ ಕೂಡ ಹೆಲ್ಪ್ ಆಗಿದೆ. ಬೇರೆ ಬೇರೆ ರೀತಿಯಲ್ಲಿ ಗೃಹಲಕ್ಷ್ಮಿ ಯೋಜನೆಯಿಂದ ಉಪಯೋಗ ಆಗಿದೆ ಅಂತಲೇ ಹೇಳ್ಬೋದು. ಈಗಾಗಲೇ 15 ಕಂತಿನ ಹಣವನ್ನು ಪಡ್ಕೊಂಡಿದ್ದೀರಾ. ಸೊ ನಿಮ್ಮೆಲ್ಲರಿಗೂ ಕೂಡ ನಾನು ಇಲ್ಲಿ ಒಂದು ಒಳ್ಳೆಯ ವಿಚಾರವನ್ನು ಹೇಳಬೇಕು ಅಂತ ಇದ್ದೀನಿ. ಇನ್ನೊಂದು 16ನೇ ಕಂತಿನ ಹಣ, 16ನೇ ಕಂತಿನ ಹಣಕ್ಕೋಸ್ಕರ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ 0.75% ಜನ ಹೊಸ ವರ್ಷದ ಟೈಮಲ್ಲಿ ಬಂದರೆ ಆಯಿತು, ಜನವರಿ 1ನೇ ತಾರೀಕು ಬಂದರೆ ಸೊ ಏನೋ ಒಂದು ಅನುಕೂಲ ಆಗತ್ತೆ ಅನ್ನೋದು ಸಾಕಷ್ಟು ಜನರಿಗೆ ಯೋಚನೆ ಕೂಡ ಇದೆ ಅಂತಲೇ ಹೇಳ್ಬೋದು. ಹೌದು, ನಿಮ್ಮೆಲ್ಲರಿಗೂ ಕೂಡ ಮತ್ತೊಂದು ಸರ್ಕಾರದ ಕಡೆಯಿಂದ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. gruhaLaxmi ಯೋಜನೆ 16ನೇ ಕಂತಿನ ಹಣ ಈ ದಿನಾಂಕದಂದು ಮಹಿಳೆಯರ ಖಾತೆಗೆ ಜಮಾ ಆಗುತ್ತೆ. ಮುಂಚೆ ಅಂತರ 15 ದಿನ ಟೈಮ್ ತಗೊಳಲ್ಲ, ಒಂದು ತಿಂಗಳು ಟೈಮ್ ತಗೊಳಲ್ಲ. ಇನ್ನು gruhaLaxmi ಯೋಜನೆ ಹಣ ಬಿಡುಗಡೆ ಆಗಕ್ಕೆ ಸೊ ಈ 3-4 ದಿನಗಳಲ್ಲಿ ನಿಮ್ಮ ಖಾತೆಗೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗತ್ತೆ. ಅಂದ್ರೆ 3-4 ದಿನಗಳಲ್ಲಿ ನಿಮ್ಮ ಖಾತೆಗೆ ಹಣ ಜಮಾ ಆಗತ್ತೆ. ತುಂಬಾ 1 ತಿಂಗಳು 2 ತಿಂಗಳು ತನಕ ಟೈಮೇ ತಗೊಳಕ್ ಹೋಗಲ್ಲ. ಸೊ 16ನೇ ಕಂತಿನ ಹಣವನ್ನ ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದೇ ಡಿಸೆಂಬರ್ 25ನೇ ತಾರೀಕಿನ ನಂತರ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣವನ್ನ ಸೊ ಪ್ರತಿ ಒಂದು ನಮ್ಮ ಕರ್ನಾಟಕದಲ್ಲಿರುವಂತಹ ಜಿಲ್ಲೆಗಳು ಮೈಸೂರು, ಉಡುಪಿ, ಮಂಗಳೂರು, ಶಿವಮೊಗ್ಗ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಹಾಗೇನೆ ಉತ್ತರ ಕನ್ನಡ, ಹಾಗೆಯೇ ಮೈಸೂರು, ಶಿವಮೊಗ್ಗ, ಧಾರವಾಡ, ಮಂಡ್ಯ, ಹಾಗೆಯೇ ಹಾಸನ, ಬಳ್ಳಾರಿ, ಚಿತ್ರದುರ್ಗ, ಸೊ ದಾವಣಗೆರೆ, ಹಾಗೆಯೇ ಮಂಗಳೂರು, ಉಡುಪಿ, ಸೊ ಬೇರೆ ಬೇರೆ ಯಾವ ಯಾವ ಜಿಲ್ಲೆಗಳಿದೆಯೋ ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಂದು ಜಿಲ್ಲೆಗಳಿಗೂ ಕೂಡ 16ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಇದು ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸು. ಸೊ ಹಾಗೆಯೇ ಎಲ್ಲರ ಖಾತೆಗೂ 2-3 ದಿನಗಳಲ್ಲಿ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಇನ್ನೂ ಸರ್ಕಾರದ ಕಡೆಯಿಂದ DBT ಮುಖಾಂತರ ಹಣವನ್ನು ಟ್ರಾನ್ಸ್ಫರ್ ಮಾಡಿಲ್ಲ. ಹಣವನ್ನು ಟ್ರಾನ್ಸ್ಫರ್ ಮಾಡಿದ ತಕ್ಷಣವೇ ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಅಪ್ಡೇಟ್ ಅಂತಲೇ ಹೇಳ್ಬೋದು. ಇನ್ನು ಗೃಹಲಕ್ಷ್ಮಿಯರಿಗೆಲ್ಲರಿಗೂ ಕೂಡ ಮನೆಯಲ್ಲೇ ಕುತ್ಕೊಂಡು ವರ್ಕ್ ಫ್ರಮ್ ಹೋಮ್ ಜಾಬ್ ಏನಾದರೂ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ರೆ, ತಿಂಗಳ ತಿಂಗಳ ಪ್ರತಿ ತಿಂಗಳು ಸ್ಯಾಲ್ರಿಯನ್ನು ಕೊಡ್ಕೋಬೇಕು ಅಥವಾ ಒಂದು ಟ್ರಸ್ಟೆಡ್ ಕಂಪ್ನಿಯಲ್ಲಿ ಸ್ಯಾಲ್ರಿಯನ್ನು ಕೆಲಸವನ್ನ ಮಾಡಬೇಕು, ಸ್ಯಾಲ್ರಿಯನ್ನು ಪಡ್ಕೋಬೇಕು, ಯಾವುದೇ ರೀತಿಯಾಗಿ ಇನ್ವೆಸ್ಟ್ಮೆಂಟನ್ನು ಮಾಡದೆ ಅನ್ನೋದಾದರೆ ಇವತ್ತಿನದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈ ಕೆಲಸ ಮಾಡಲಿಕ್ಕೆ ನಿಮ್ಮ ವಿದ್ಯಾರ್ಹತೆ ಅಂದರೆ ನೀವು ಓದಿರುವಂಥದ್ದು SLC pass ಆಗಿರಬೇಕು. SLC ಆದರೆ ಸಾಕು. ಅದಕ್ಕೂ ಹೆಚ್ಚಿನದಾಗಿ ಎಷ್ಟು ಬೇಕಾದ್ರೂ ಓದಿರ್ಬೋದು, ನೀವು SLCಯನ್ನು ಓದಿರ್ಬೇಕಾಗತ್ತೆ. ಹಾಗೆ ನಿಮ್ಮ ವಯಸ್ಸು ಬಂದ್ಬಿಟ್ಟು 18 ವರ್ಷ ಮೇಲ್ಪಟ್ಟಾಗಿರ್ಬೇಕು, 70 ವರ್ಷದ ಒಳಗಾಗಿರ್ಬೇಕು. ಅಂದರೆ 70 ವರ್ಷ ತನಕ ಒಳಗಾಗಿರ್ಬೋದು, 18 ವರ್ಷ ಮೇಲ್ಪಟ್ಟಾಗಿರ್ಬೇಕು, 70 ವರ್ಷದ ಒಳಗಿನವರು ಕೂಡ ಅರ್ಜಿಯನ್ನು ಹಾಕ್ಬೋದು. ಸೊ ಈ ಅರ್ಜಿಯನ್ನು ಹಾಕಲಿಕ್ಕೆ ಯಾವುದೇ ರೀತಿಯಾಗಿ ಕೊನೆ ದಿನಾಂಕ ಇಲ್ಲ. ಡಿಸೆಂಬರ್ 9ನೇ ತಾರೀಕಿಂದ ಪ್ರಾರಂಭವಾಗಿದೆ ಅರ್ಜಿಯನ್ನು ಹಾಕೋಕ್ಕೆ. ಸೊ ನೀವು ಆರಾಮಾಗಿ ಅರ್ಜಿಯನ್ನು ಹಾಕ್ಬೋದು. ಯಾರೆಲ್ಲ ಅರ್ಜಿಯನ್ನು ಹಾಕ್ಬೋದು ಅಂದರೆ ಇಲ್ಲಿ ಎಲ್ಲ ಜಾತಿಯವರು ಕೂಡ ಈ ಯೋಜನೆಗೆ ಅರ್ಜಿಯನ್ನು ಹಾಕ್ಬೋದು. ಕೆಲವೊಂದು ಯೋಜನೆಗಳಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ, ಬೇರೆ ಜಾತಿಯವರು ಅರ್ಜಿಯನ್ನು ಹಾಕಂಗಿಲ್ಲ, ಹಾಗೆ ಈ ಕ್ಯಾಸ್ಟ್ ಅವ್ರು ಮಾತ್ರ ಅರ್ಜಿಯನ್ನು ಹಾಕಬೇಕು, ಈ ಕ್ಯಾಸ್ಟ್ ಅವ್ರು ಮಾತ್ರ ಅರ್ಜಿಯನ್ನು ಹಾಕಬೇಕು ಅನ್ನೋದು ಕೆಲವೊಂದಿಷ್ಟು ಜನರಿಗೆ ಗೊಂದಲಗಳು ಕೂಡ ಇರುತ್ತೆ. ಆದರೆ ಈ ಯೋಜನೆಯಲ್ಲಿ ಯಾರು ಬೇಕಾದರೂ ಅರ್ಜಿಯನ್ನು ಹಾಕಿ ಈ ಯೋಜನೆಯ ಬೆನಿಫಿಟನ್ನು ಪಡ್ಕೊಳೋದ್ರ ಜೊತೆಗೆ ನೀವು ಪ್ರತಿ ತಿಂಗಳು 7,000 ಹಣವನ್ನು ಪಡ್ಕೋಬೋದು. ಹಾಗೆಯೇ ಇದಕ್ಕೆ ನಿಮಗೆ ಒಂದು ನೀವು ಯಾವ ರೀತಿ ಹಣವನ್ನು ಪಡ್ಕೋಬೋದು ಅಂದರೆ, ನೀವು ಇಲ್ಲಿ LIC agent ಥರ ಕೆಲಸವನ್ನು ಮಾಡಬೇಕಾಗತ್ತೆ. ಹೇಗೆ ಅನ್ನೋದಾದರೆ, ನೀವು ಒಬ್ಬ ಈಗ ನಿಮ್ಮೂರಲ್ಲಿ ಅಥವಾ LIC ಏಜೆಂಟ್ಗಳಿರ್ತಾರೆ, ಅಥವಾ ನಿಮ್ಮ ಊರಲ್ಲಿರ್ತಾರೆ, ಗ್ರಾಮದಲ್ಲಿರ್ತಾರೆ, ಅಥವಾ ನಿಮ್ಮ ರಿಲೇಟಿವ್ಸಲ್ಲಿರ್ತಾರೆ. ನೀವು ಒಂದು LICಗೆ ಏಜೆಂಟ್ಗೆ ಮಾಡಿಸಿದ್ರೆ, ಒಂದು LICಯನ್ನು ಮಾಡಿಸಿದ್ರೆ ನಿಮಗೆ 2,000 ರೂಪಾಯಿ ಥರ ಇನ್ಸೆಂಟಿವ್ ಕೊಡ್ತಾರೆ. ಸೊ ಈಗ ನೀವು 4 LICಯನ್ನು ಮಾಡಿಸಿದ್ರೆ ಸೊ ನಿಮಗೆ ಎಷ್ಟು ನೀವು ನೋಡ್ತಾ ಇರ್ಬೋದು, 8,000 ಎಕ್ಸ್ಟ್ರಾ ಸಿಗ್ತಾ ಹೋಗುತ್ತೆ. ಅಂದರೆ 7,000 ಸ್ಯಾಲ್ರಿ ಪ್ಲಸ್ 8,000 ಇನ್ಸೆಂಟಿವ್. ಈ ರೀತಿಯಾಗಿ ನೀವು ಗರಿಷ್ಠ ಮಟ್ಟ 21,000 ತನಕ ತಿಂಗಳ ನೀವು ದುಡಿಬೋದು. ಪ್ರತಿಯೊಬ್ಬರು ಕೂಡ ಈ ಯೋಜನೆಗೆ ಅರ್ಜಿಯನ್ನು ಹಾಕಿ. ನಿಮಗೆ ಅರ್ಜಿಯನ್ನು ಹಾಕಲಿಕ್ಕೆ ಒಂದು ಪಾಸ್ಪೋರ್ಟ್ ಸೈಜಿನ ಫೋಟೋ ಹಾಗೆ ನಿಮ್ಮ ಆಧಾರ್ ಕಾರ್ಡ್ ಇದ್ದರೆ ಸಾಕು. ನಿಮ್ಮ ಹತ್ತಿರದಲ್ಲ ಸೈಬರ್ ಸೆಂಟರ್ಗಳಲ್ಲಿ ಕೂಡ ಅರ್ಜಿಯನ್ನು ಹಾಕ್ಬೋದು. ನಾನು ಅರ್ಜಿಯನ್ನು ಹಾಕುವ ಲಿಂಕನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅಥವಾ ನೀವೇ ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪಲ್ಲೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ. ಸೊ ದಯವಿಟ್ಟು ಹೋಗಿ ಅರ್ಜಿಯನ್ನು ಹಾಕಿ. ಪ್ರತಿಯೊಬ್ಬರು ಕೂಡ ಈ ಮನೆಯಲ್ಲೇ ಕುತ್ಕೊಂಡು ವರ್ಕ್ ಫ್ರಮ್ ಹೋಮ್ ಜಾಬ್ನ ಯಾರೆಲ್ಲ ಮಾಡಬೇಕು ಅಂತಿದ್ರೆ ಡೆಫಿನೆಟ್ಲಿ ಮಾಡಿ. ಯಾಕಂದರೆ ತುಂಬ ಜನಕ್ಕೆ ಟ್ರಸ್ಟೆಡಲ್ಲಿ ಕೆಲಸ ಮಾಡಬೇಕು ಅನ್ನೋದು ಆಸೆ ಇರುತ್ತೆ. ಈಗ ಕೆಲವೊಂದಿಷ್ಟು ಜನ ಏನು ಹೇಳ್ತಾರೆ, ಸುಮ್ಮನೆ ದುಡ್ಡು ಕಟ್ಸ್ಕೊತಾರೆ, ಆಮೇಲೆ ಕೆಲಸನೇ ಹೇಳೋದಿಲ್ಲ. ಕೆಲವೊಂದಿಷ್ಟು ಜನ ಫೇಕ್ ಈ ಥರ ಕೆಲಸವನ್ನು ಕೊಡುವಂಥವ್ರು ಇರ್ತಾರೆ, ಆಮೇಲೆ ಕೆಲಸ ಮಾಡಿಸ್ಕೊಂಡು ದುಡ್ಡು ಕೊಡೋರು ಇರ್ತಾರೆ. ಆದರೆ ಈ ಕೆಲಸ ಹಾಗಲ್ಲ. ಜೀವಸಖಿ ಅನ್ನೋ ಯೋಜನೆ ಇದು. ಇದನ್ನ ಯೋಜನೆಯನ್ನು ಜಾರಿಗೆ ತಂದಿರುವಂಥದ್ದು ಮೋದಿಜಿಯವರು. ಈ ಕೆಲಸದಲ್ಲಿ ಪ್ರತಿಯೊಬ್ಬರು ಕೂಡ SLC ಯಾವುದಾದವರು ಅರ್ಜಿಯನ್ನು ಹಾಕಿ ಪ್ರತಿ ತಿಂಗಳು ನೀವು 7,000 ರೂಪಾಯಿನ ಪಡ್ಕೋಬೋದು. ಹಾಗೆಯೇ ನೀವು LIC ಮಾಡಿದ ಹಾಗೇನೆ ನಿಮಗೆ 2,000 ರೂಪಾಯಿ ಇನ್ಸೆಂಟಿವ್ ಸಿಗುತ್ತೆ. ಈ ತಿಂಗಳು LICನೇ ಆಗಿಲ್ಲ, ಸೊ ನಾವು ಹಣ ಬರುತ್ತಂದರೆ ಡೆಫಿನೆಟ್ಲಿ 7,000 ರೂಪಾಯಿ ಮಾತ್ರ ನಿಮಗೆ ಕೆಲಸ ನಿಮ್ಮ ಖಜಾನೆಗೆ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದು ಹೆಣ್ಣು ಮಕ್ಕಳಿಗೋಸ್ಕರನೇ ಮಾಡಿರುವಂಥ ಯೋಜನೆ, ಹಾಗೆಯೇ ಒಂದು ವರ್ಕ್ ಫ್ರಮ್ ಹೋಮ್ ಜಾಬ್ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಈ ಕೆಲಸವನ್ನು ಮಾಡಿ, ಹಾಗೆ ನಿಮಗೆ ಇಷ್ಟವಾದ ರೀತಿಯಲ್ಲಿ ಹೆಚ್ಚು ಹೆಚ್ಚು ಸಂಪಾದನೆ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.